ಹಾಯ್ ಹಲೋ ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. 80ನೇ ವರ್ಷದ ಶ್ರೀ ಜಯದೇವ ಜಾನುವಾರು ಜಾತ್ರೆಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಈ ಒಂದು ವಿಡಿಯೋನ ಈ ಶುಕ್ರವಾರ ಹಾಗೂ ಶನಿವಾರ ಮಾಡಿದ್ದೀನಿ. ಕೊನೆ ತನಕ ನೋಡಿ, ಯಾಕಂದರೆ ಇದು ಶುಕ್ರವಾರ ಮಧ್ಯಾಹ್ನದ ಟೈಮಲ್ಲಿ ಮಾಡಿರೋದಂಥ ಒಂದು ವಿಡಿಯೋ. ಹಾಗೆ ಶನಿವಾರ ಸಂಜೆ ಮಾಡಿರೋದು ಸಹ ಕೊನೇಲಿ ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅಂಗಡಿ ಮುಂಗಟ್ಟುಗಳೆಲ್ಲನೂ ಅವರು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಯಾರೆಲ್ಲ ಹೊಸದಾಗಿ ನಮ್ಮ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವಾ, ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ದೂರದಲ್ಲಿರೋ ಸ್ನೇಹಿತರಿಗೆ ಗೊತ್ತಲ್ವಾ ಏನು ಮಾಡಬೇಕು, ಶೇರ್ ಮಾಡಿ, ಕರೀರಿ, ಬನ್ನಿ gudugalale jatre ಸ್ಟಾರ್ಟ್ ಆಗಿದೆ. ಸ್ಕೂಲು ಕಾಲೇಜು ಟೈಮಲ್ಲೆಲ್ಲ ಹೇಗೆ ಕೈ ಕೈ ಹಿಡ್ಕೊಂಡು ಜಾತ್ರೆಯೆಲ್ಲ ಅಡ್ಡಾಡ್ತಿದ್ದೋ ಅದೇ ರೀತಿ ಅಡ್ಡಾಡೋಣ ಅಂತ ಒಂದು ಫೋನ್ ಮಾಡಿ ಕರೀರಿ. ಇದು ಶುಕ್ರವಾರ ಮಾಡಿರೋ ವಿಡಿಯೋ ಆಗಿರೋದ್ರಿಂದ ಅವಾಗಿನ ಅಂಗಡಿಗಳನ್ನ ರೆಡಿ ಮಾಡ್ಕೊಳ್ತಾಯಿದ್ರು. ಆದರೆ ನೀವು ಈ ವಾರದಲ್ಲಿ ಖಂಡಿತವಾಗ್ಲೂ ಬರ್ಬೋದು. 30, 31 ಈ ಡೇಟಿಂದ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ ಇಲ್ಲಿ ಪಿಂಗಾಣಿದೆಲ್ಲ ಐಟಮ್ಗಳು, ಮನೆಗೆ ಬೇಕಾಗಿರುವಂಥ ಐಟಮ್ಸು. ಮಕ್ಕಳಿಗಂತೂ ಜಾತ್ರೆ ಅಂದರೆ ಜಾತ್ರೆನೇ ಅದು, ಅಷ್ಟು ಅಂದರೆ ಅಷ್ಟು ಚೆನ್ನಾಗಿದೆ. ಯಾರು ಕೂಡ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಮ್ಮಮ್ಮ ಕೇಳ್ತಾಯಿದ್ರು ಅದು ಎಷ್ಟು ಒಂದಕ್ಕೆ ಅಂತ ಹೇಳ್ಬಿಟ್ಟು, ಅವರು ಅದರ ರೇಟ್ನ ಹೇಳಿದರು. ನಾನು ಜೋಡಿಗ ಅಂತ ಅಂದೆ. ಅಲ್ಲ ಕಣಮ್ಮ, ಅದು ಜಾಡಿ, ಅದು ಜೋಡಿ ಅಲ್ಲ ಅಂತ ಅಂಕಲ್ ನನಗೆ ಪಂಚಿಂಗ್ ಡೈಲಾಗ್ ಕೊಟ್ಬಿಟ್ರು. ಅದು ಏನೇ ಇರಲಿ, ಚೌಕಾಸಿ ಮಾಡೋದು ಹೆಣ್ಮಕ್ಳು ಹುಟ್ಟು ಗುಣ, ಏನು ಮಾಡೋಕ್ಕಾಗುತ್ತೆ, ಸುಟ್ಟರು ಹೋಗಲ್ಲ. ಏನೋ ಒಂದು ಮಾತು ಕೇಳಿದ್ವಪ್ಪ. ಇದರಲ್ಲಿ ಇನ್ನೊಂದು ಬೇಜಾರದ ವಿಷಯ ಏನಪ್ಪ ಅಂತ ಅಂದರೆ, ಅವಾಗೆಲ್ಲ ನಮ್ಮ ತಂದೆ ತಾಯಿಗಳಿಗೆ ದುಡ್ಡಿನ ಅಭಾವ ಇರ್ತಾಯಿತ್ತು. ಮಕ್ಳಿಗೇನಾದ್ರೂ ಕೊಡಿಸ್ಬೇಕು ಮಾಡಬೇಕು ಅಂತ ಅಂದರೆ ಅವ್ರು ಪಾಪ ಯೋಚನೆ ಮಾಡಿ ಖರ್ಚು ಮಾಡ್ತಾಯಿದ್ರು. ಬಟ್ ಇವಾಗ ಎಲ್ಲ ತಂದೆ ತಾಯಿಯರ ಹತ್ರ ದುಡ್ಡಿದೆ, ಆದರೆ ಏನು ಮಾಡೋದು, ನಾವು ಹಾಗೆ ಇರೋಕ್ಕಾಗುತ್ತಾ? ನಾವೆಲ್ಲ ಬೆಳ್ಕೊಬಿಟ್ಟಿದ್ದೀವಿ. ಇವಾಗ ಅವ್ರ ಹತ್ರ ಕೊಡ್ಸೋಕ್ಕೆ ದುಡ್ಡು ಇದೆ, ಹಾಗೆ ಕೊಡಿಸೋ ಮನಸ್ಸು ಇದೆ. ಆದರೆ ಅವನ್ನೆಲ್ಲ ಈಗ ನಾವು ಇಟ್ಕೊಂಡು ಏನು ಆಟ ಆಡೋಕ್ಕಾಗುತ್ತಾ? ಅದಕ್ಕೇ ನಾವು ನಮ್ಮ ಮಕ್ಳುಗಳ ಆಸೆ ಕನಸುಗಳನ್ನ ಆದಷ್ಟು ಈಡೇರಿಸ್ಬೇಕು. ಇಂಥ ಟೈಮಲ್ಲೆಲ್ಲ ಮಕ್ಳು ಏನು ಮಾಡ್ತಾರಪ್ಪ ಅಂತಂದರೆ, ಅಮ್ಮ ನನಗೆ ಅದು ಬೇಕು, ಅಪ್ಪ ನಂಗೆ ಇದು ಬೇಕು ಅಂದರೆ, ಒಂದು ತಗೋ ಸಾಕು, ಏ ಇದೊಂದು ಸಾಕು, ಅದೊಂದು ಸಾಕು, ಏನು ಕೇಳಿದ ಇದ್ದಿದ್ದೆಲ್ಲನೂ ಕೇಳ್ತೀಯಾ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ಬಿಡ್ತೀವಿ. ಆ ಮಕ್ಕಳು ಯಾವಾಗ ಏನರಲ್ಲಿ ಆಟ ಆಡಬೇಕು ಆ ಒಂದು ಆಟಿಕೆಗಳನ್ನ ಕೊಡಿಸ್ಬೇಕಾಗಿರೋದು ನಮ್ಮ ಒಂದು ಕರ್ತವ್ಯ ಆಗಿದೆ. ನನ್ನ ಮಗ ಇವಾಗಂತೂ ಸ್ವಲ್ಪ ಚಿಕ್ಕವನಾಗಿರೋದ್ರಿಂದ ಅವ್ನು ಮಲ್ಕೊಬಿಟ್ಟಿದ್ದ. ಆಮೇಲೆ ಎದ್ದ, ಅವನಿಗೇನು ಗೊತ್ತೇ ಆಗ್ತಾಯಿಲ್ಲ, ಇದು ಏನು ಅಂತ ಪಣ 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 ಅಂತ ನೋಡ್ತಾ ಇದ್ದ, ಬಿಟ್ಟರೆ ಅವನಿಗೆ ಏನು ಗೊತ್ತಾಗಿಲ್ಲ. ಅದು ಏನೇ ಇರಲಿ, ಒಂದು ವರ್ಷ ಎಲ್ಲ ಕಾಯ್ಕೊಂಡು ಕೂತಿರ್ತೀವಪ್ಪ. ಬರೀ ಚಿಕ್ಕವ್ರು ಮಾತ್ರ ಅಲ್ಲ, ದೊಡ್ಡವರು ಸಹ ಈ ಒಂದು gudugalale ಜಾತ್ರೆಗೆ ಒಂದು ವರ್ಷ ಪೂರ್ತಿ ಕಾಯೋದು ಕೂತಿರ್ತಾರೆ.
ಇನ್ನೇನು ಜಾತ್ರೆ ಶುರು ಆಯ್ತಲ್ಲ, ಇನ್ನೇನು ಮಾಡ್ತೀರಾ? ಎಲ್ಲರೂ ನಿಮ್ಮ ನಿಮ್ಮ ಕುಟುಂಬ ಸಮೇತ ಬಂದು ಜಾತ್ರೆಯಲ್ಲಿ ಅಡ್ಡಾಡ್ಕೊಂಡು ಆರಾಮ್ಸೆ ಹೋಗಿ. ಹಾಗೆ ನಾನು ಈ ಒಂದು ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಿದಂತಹ ನನ್ನ ಮೊದಲನ ಒಂದು ವಿಡಿಯೋ ಇದೇ ಗುಡುಗಳಲೆ ಜಾತ್ರೆದೇ ಆಗಿತ್ತು. ಇವಾಗ 339 ಜನ ನಮ್ಮ ಈ ಒಂದು ಕುಟುಂಬದಲ್ಲಿ ಸದಸ್ಯರಾಗಿದ್ದರೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ ಇದ್ದೀನಿ ನಾನು ನಿಮ್ಮ ಹತ್ರ. ಹಾಗೆ ಪ್ರತಿನಿತ್ಯ ರಾತ್ರಿ ಹೊತ್ತು ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಇರುತ್ತೆ. ದಯಮಾಡಿ ಅದನ್ನು ಸಹ ನೋಡಿಕೊಂಡು ನೀವು ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿ ಆದಷ್ಟು ಖುಷಿಯಾಗಿರಿ ಅಷ್ಟೇ. ನೋಡಿ, ಇಲ್ಲಿ ಸೂರ್ಯನ ಬಿಸಿಲಂತೂ ಕಣ್ಣೇ ಬಿಡೋಕ್ಕಾಯ್ತಿರ್ಲಿಲ್ಲ, ಆ ಥರ ಬಿಸಿಲು. ಇಲ್ಲಿ ಹಗಲಕ್ಕಿಂತ ರಾತ್ರಿ ಹೊತ್ತು ತುಂಬ ಚೆನ್ನಾಗಿರುತ್ತೆ. ಆದಷ್ಟು ನೋಡಿ ರಾತ್ರಿ ಹೊತ್ತೇ ಬನ್ನಿ. ತುಂಬ ಅಂದರೆ ಲೈಟಿಂಗ್ಸು ಮತ್ತು ಜನಸಂಖ್ಯೆನೂ ಜಾಸ್ತಿ ಇರುತ್ತೆ ರಾತ್ರಿ ಹೊತ್ತು. ನೀವು ಇಲ್ಲಿ ತನಕ ನೋಡಿದ್ದು ಶುಕ್ರವಾರ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದಂತಹ ವಿಡಿಯೋ. ಇವಾಗ ನೋಡ್ತಾ ಇರೋದು ಶನಿವಾರ ಸಂಜೆ. ನೋಡ್ಬೋದು, ಮಕ್ಕಳಂತೂ ಭಾಳ ಖುಷಿ ಖುಷಿಯಾಗಿ ಇಲ್ಲಿ ಆಟಗಳನ್ನ ಆಡ್ತಾಯಿದ್ರು. ಅಂದ ಹಾಗೆ ದೊಡ್ಡವರಿಗೆ ಗೊತ್ತಲ್ವಾ, ಕೊಲಂಬಸ್ಸು ಹಾಗೆ ಬ್ರೇಕ್ ಡ್ಯಾನ್ಸು, ಎಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ಜೈಂಟ್ ವೀಲ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡಿ, ಇಲ್ಲಿ ಕಲರ್ಫುಲ್ಲಾಗಿದೆ. ಆ ಮಕ್ಕಳಿಗಂತೂ ಹೇಳೋದೇ ಬೇಡ, ಕುದುರೆ, ಕಾರು, ಆನೆ, ಬೈಕು, ಅಪ್ಪ ವೆರೈಟಿ ವೆರೈಟಿ ಹೆಲಿಕಾಪ್ಟರ್ ಅಂತೆ ಅಂತ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಲ್ಲರೂ ಜಾತ್ರೆಯಲ್ಲಿ ನಿಮ್ಮ ಕುಟುಂಬಸ್ಥರ ಜೊತೆಗೆ ಹಾಗೆ ನಿಮ್ಮ ಸ್ನೇಹಿತರ ಜೊತೆಗೆ ಮಸ್ತ್ ಮಜಾ ಮಾಡಿ ಅಂತ ಹೇಳ್ತಾ, ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸುವಂಥ ಸಮಯ ಬಂದಿದೆ. ನಮ್ಮ ಮುಂದಿನ ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್. ಯಾವಾಗಲೂ ನೀವು ಖುಷಿಯಾಗಿರಿ, ನಿಮ್ಮ ಸುತ್ತಮುತ್ತಲೇ ಇರೋರನ್ನು ಖುಷಿಯಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Once again thank you.